ಸ್ವಂತ ಜಮೀನುಗಳಿಗೆ ನೀರನ್ನು ಒದಗಿಸಲು ಪರದಾಡುವ ಈ ಕಾಲದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆಯೇ ಈ ಕಲ್ಯಾಣಿಯಲ್ಲಿ ನೀರಿಲ್ಲದೆ ಬ್ಯಾಟರಾಯಸ್ವಾಮಿಯ ತೆಪ್ಪೋತ್ಸವ ಮಾಡದೇ ಇರುವುದನ್ನು ಗಮನಿಸಿದ ಈ ಗ್ರಾಮದ ಗ್ರಾಮ ಪಂಚಾಯಿತಿಯ ಸದಸ್ಯರು ಸ್ವಂತ ಹಣದಿಂದ ಬೋರ್ವೆಲ್ ಕೊರೆಸಿ ಕಲ್ಯಾಣಿಗೆ ನೀರಿನ ವ್ಯವಸ್ಥೆಯನ್ನ ಕಲ್ಪಿಸಿ ಈ ಬಾರಿ ಕದ್ರಿ ಹುಣ್ಣಿಮೆಗೆ ನಡೆಯುವ ಬ್ರಹ್ಮ ರಥೋತ್ಸವ ಸಮಯದಲ್ಲಿ ತೆಪ್ಪೋತ್ಸವ ಮಾಡಲು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಚಿಕ್ಕದಾಸರಹಳ್ಳಿಯ ಪುರಾಣ ಪ್ರಸಿದ್ಧ ಬ್ಯಾಟರಾಯಸ್ವಾಮಿ ದೇವಾಲಯದ ಕಲ್ಯಾಣಿ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆಯೇ ನೀರಿಲ್ಲದೆ ಬತ್ತಿ ಹೋಗಿ ರಥೋತ್ಸವ ಸಮಯದಲ್ಲಿ ನಡೆಯುವ ತೆಪ್ಪೋತ್ಸವ ನಿಂತು ಹೋಗಿದ್ದು, ಇದನ್ನು ಮನಗಂಡ ಚಿಕ್ಕದಾಸರಹಳ್ಳಿಯ ಗ್ರಾಮ ಪಂಚಾಯಿತಿಯ ಸದಸ್ಯರು ಸ್ವಂತ ಹಣದಿಂದ ಬೋರ್ವೆಲ್ ಕೊರೆಸಿ ಕಲ್ಯಾಣಿಗೆ ನೀರಿನ ವ್ಯವಸ್ಥೆಯನ್ನ ಕಲ್ಪಿಸಿದ್ದಾರೆ. ಶಿಡ್ಲಘಟ್ಟ ಶಾಸಕ ಬಿಎಂ ರವಿಕುಮಾರ್ ಅವರು ಚಿಕ್ಕದಾಸರಹಳ್ಳಿಯ ಬ್ಯಾಟರಾಯಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆದು ಬೋರ್ವೆಲ್ಗೆ ಪೂಜೆ ಸಲ್ಲಿಸಿ ಬೋರ್ವೆಲ್ ಅನ್ನು ಆನ್ ಮಾಡುವ ಮೂಲಕ ಕಲ್ಯಾಣಿಗೆ ನೀರು ಹರಿಸುವುದಕ್ಕೆ ಚಾಲನೆ ನೀಡಿದರು.
ಆಯ್ತೇನಪ್ಪ?
ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಬಿಎನ್ ರವಿಕುಮಾರ್ ಅವರು, ನೂರಾರು ವರ್ಷಗಳ ಕಾಲ ಇತಿಹಾಸ ಇರುವಂತಹ ಚಿಕ್ಕದಾಸರಹಳ್ಳಿಯ ಭೂನೀಳ ಸಮೇತ ಶ್ರೀ ಬ್ಯಾಟರಾಯಸ್ವಾಮಿ ದೇವಾಲಯದ ಕಲ್ಯಾಣಿಯಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ನೀರಿಲ್ಲದೆ ಬತ್ತಿ ಹೋಗಿದ್ದು, ಇದನ್ನು ಮನಗಂಡ ಚಿಕ್ಕದಾಸರಹಳ್ಳಿಯ ಗ್ರಾಮ ಪಂಚಾಯಿತಿಯ ಸದಸ್ಯರು ಸ್ವಂತ ಹಣದಿಂದ ಬೋರ್ವೆಲ್ ಕೊರೆಸಿ ಕಲ್ಯಾಣಿಗೆ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಿದ್ದಾರೆ. ಬ್ಯಾಟರಾಯಸ್ವಾಮಿಯ ಆಶೀರ್ವಾದದಿಂದ ಉತ್ತಮ ಮಳೆ ಬೆಳೆಯಾಗಿ ಎಲ್ಲ ರೈತ ಬಾಂಧವರಿಗೂ ಸಂತೋಷವನ್ನು ನೀಡಲಿ ಎಂದು ಶುಭ ಹಾರೈಸಿದರು.
ಪಾದಗಳಿಗೆ ನಮಸ್ಕರಿಸ್ತಾ, ಈ ದಿನ ನಮ್ಮ ಮನಮಾಚನಹಳ್ಳಿ ಗ್ರಾಮ ಪಂಚಾಯಿತಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರುಗಳು ಮತ್ತು ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು, ವಿಶೇಷವಾಗಿ ಈ ಭಾಗದ ಎಲ್ಲ ಮುಖಂಡರು ಸೇರಿ ಏನು ಇವತ್ತು ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಭೂನೀಳ ಸಮೇತ ಶ್ರೀ ಬ್ಯಾಟರಾಯ ಸ್ವಾಮಿ ಸನ್ನಿಧಿಯಲ್ಲಿ ಇದ್ದಂಥ ಒಂದು ಕಲ್ಯಾಣಿಗೆ ಇವತ್ತು ಅವರೇ ಸ್ವಂತ ಖರ್ಚಿನಿಂದ ಇವತ್ತು ಒಂದು ಕೊಳವೆ ಬಾವಿಯನ್ನು ಕೊರೆಸಿ ಇವತ್ತು ಆ ಕಲ್ಯಾಣಿಗೆ ಗಂಗೆ ತಾಯಿಯನ್ನು ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಸೇರಿರ್ತಕ್ಕಂಥ ಎಲ್ರಿಗೂ ಮತ್ತು ನಮ್ಮ ಗ್ರಾಮ, ವಿಶೇಷವಾಗಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿಗೂ, ಈ ಭಾಗದ ಮುಖಂಡರಿಗೂ ನಾನು ಕ್ಷೇತ್ರದ ಪರವಾಗಿ ಎಲ್ರಿಗೂ ಧನ್ಯವಾದಗಳನ್ನ ಬಯಸ್ತಾ ಇದ್ದೀನಿ. ಏನಿವತ್ತು ಬ್ಯಾಟರಾಯ ಸ್ವಾಮಿಯ ಒಂದು ಆಶೀರ್ವಾದದಿಂದ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಕುಟುಂಬಗಳಿಗೂ ಒಳ್ಳೆಯದಾಗಲಿ, ವಿಶೇಷವಾಗಿ ರೈತರಿಗೆ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಸಂಕಲ್ಪವನ್ನು ಮಾಡಿ ಒಂದು ಪೂಜೆಯನ್ನು ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ತಾವೇನು ಅವಕಾಶ ಮಾಡಿಕೊಟ್ಟಿದ್ದು ನಮ್ಮೆಲ್ಲರಿಗೂ ವಂದಿಸ್ತಾ.
ಮಳಮಾಚನಹಳ್ಳಿ ಗ್ರಾಮದ ಜೆಡಿಎಸ್ ಯುವ ಮುಖಂಡ ಎಂಜಿ ನವೀನ್ ಕುಮಾರ್ ಅವರು ಮಾತನಾಡಿ, ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಜೆಡಿಎಸ್ ಬೆಂಬಲಿತ ಸದಸ್ಯರು ಆಡಳಿತಕ್ಕೆ ಬಂದು ಒಂದು ವರ್ಷದಲ್ಲಿ ಬಂದಿರುವಂತಹ ಅಲ್ಪ ಅನುದಾನದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದು, ಬ್ಯಾಟರಾಯಸ್ವಾಮಿ ದೇವಾಲಯದ ಅಭಿವೃದ್ಧಿಗೆ ಮಾನ್ಯ ಶಾಸಕರು ಮುಜರಾಯಿ ಇಲಾಖೆಯಿಂದ ಐವತ್ತು ಲಕ್ಷ ರೂಪಾಯಿಗಳ ಅನುದಾನವನ್ನು ನೀಡುವ ಭರವಸೆಯನ್ನು ನೀಡಿದ್ದು, ತಾಲೂಕಿನ ಅಭಿವೃದ್ಧಿಗೆ ಕಂಕಣಬದ್ಧರಾಗಿ ನಿಂತಿದ್ದಾರೆ ಎಂದು ತಿಳಿಸಿದರು.
ಇಂದು ಶ್ರೀ ಬ್ಯಾಟರಾಯ ಸ್ವಾಮಿ ಸನ್ನಿಧಿ ಚಿಕ್ಕದಾಸರಹಳ್ಳಿಯಲ್ಲಿ ಇವತ್ತು ನಮ್ಮ ಶಾಸಕರು ಈ ಒಂದು ಪ್ರಾಚೀನ ಕಾಲದ ಒಂದು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿರ್ತಕ್ಕಂಥ ಬ್ಯಾಟರಾಯ ಸ್ವಾಮಿಯ ಕಲ್ಯಾಣಿ ಏನಿದೆ, ಈ ಕಲ್ಯಾಣಿ ನೀರು, ಇದರಲ್ಲಿ ನೀರು ಬಂದು ಇಪ್ಪತ್ತು ವರ್ಷ ಆಗಿದೆ ಅಂತಕ್ಕಂಥದ್ದು ಹಿಂದಿನಿಂದಲೂ ಜನ ಹೇಳ್ತಕ್ಕಂಥದ್ದು. ಏನಾದ್ರೂ ಮಾಡಿ ಈ ಒಂದು ಕಲ್ಯಾಣಿಗೆ ನೀರು ತುಂಬಿಸಕ್ಕಂಥ ಕಾರ್ಯ ಮಾಡಬೇಕು ಅಂತೇಳಿ ಈ ಒಂದು ಚಿಕ್ಕದಾಸರಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರುಗಳು ಏನಿದ್ದಾರೆ, ಮೂರ್ ಜನ, ನಾಗೇಶ್ ಆಗಿರ್ಬೋದು, ನಾಗರಾಜ್ ಆಗಿರ್ಬೋದು, ಮುನ್ರಾಜಣ್ಣವರಾಗಿರ್ಬೋದು, ಈ ಮೂರ್ ಜನ ತಮ್ಮ ಸ್ವಂತ ಹಣದಿಂದ ಈ ಒಂದು ದೇವಸ್ಥಾನದ ಹಿಂಬದಿಯಲ್ಲಿ ಬೋರ್ವೆಲ್ ಅನ್ನ ಹಾಕಿಸಿ ಈ ಒಂದು ದೇವಸ್ಥಾನಕ್ಕೆ ನೀರಿನ ಅನುಕೂಲ ಮಾಡಿ ಈ ಒಂದು ಕಲ್ಯಾಣಿ ನೀರು ಬಿಡ್ಬೇಕು, ಈ ಕಲ್ಯಾಣಿಯಲ್ಲಿ ನೀರು ತುಂಬಿಸಿ ನೆಕ್ಸ್ಟ್ ಬರ್ತಕ್ಕಂಥ ಕದಿರುಣ್ಣೆವು ಇಲ್ಲೇನು ಜಾತ್ರಾ ಮಹೋತ್ಸವ ನಡೆಯುತ್ತೆ, ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ತೆಪ್ಪಲಿನ ಶಾಸ್ತ್ರವನ್ನ ಈ ಒಂದು ದೇವಸ್ಥಾನದಲ್ಲಿ ಹಿಂದಿನಿಂದ ಏನ್ ನಡ್ಕೊಂಡ್ ಬಂದು ಇಪ್ಪತ್ತು ವರ್ಷದಿಂದ ನಿಂತೋಗಿತ್ತು ಈ ಒಂದು ತೆಪ್ಪಲಿನ ಶಾಸ್ತ್ರ, ಇದನ್ನ ಮಾಡ್ಬೇಕು, ಈ ಒಂದು ಪ್ರಾಚೀನ ಕಾಲದ ಈ ಒಂದು ಕಲ್ಯಾಣಿನ ಅಭಿವೃದ್ಧಿ ಪಡಿಸ್ಬೇಕು ಅಂತ ಉದ್ದೇಶದಿಂದ ತಮ್ಮ ಸ್ವಂತ ಹಣದಿಂದ ಏನು ಈ ಒಂದು ಚಿಕ್ಕದಾಸರಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರು ಬೋರ್ವೆಲ್ ಅನ್ನು ಕೊರೆಸಿ ಇವತ್ತು ಈ ಒಂದು ಕಲ್ಯಾಣಿಗೆ ನೀರನ್ನ ಬಿಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ಕೆ ಕಾರ್ಯಕ್ರಮಕ್ಕೆ ನಮ್ಮ ಮಾನ್ಯ ಶಾಸಕರು ಸಹ ಆಗಮಿಸಿ ಈ ಒಂದು ನೀರನ್ನ ಚಾಲನೆ ಮಾಡೋದ್ರ ಮೂಲಕ ಈ ಒಂದು ಮಹತ್ ಕಾರ್ಯಕ್ಕೆ ತಮ್ಮ ಪ್ರೋತ್ಸಾಹವನ್ನು ವ್ಯಕ್ತಪಡಿಸಿ, ಅದೇ ರೀತಿ ಈ ಒಂದು ದೇವಸ್ಥಾನಕ್ಕೆ ಮುಂದಿನ ಅಭಿವೃದ್ಧಿಗಾಗಿ ಐವತ್ತು ಲಕ್ಷ ರೂಪಾಯಿಗಳನ್ನ ಮುಜರಾಯಿ ಇಲಾಖೆ ಮೂಲಕ ನೀಡಿಸುವುದು ನೀಡುವುದಾಗಿ ಭರವಸೆಯನ್ನು ಸಹ ಈ ಒಂದು ಸಂದರ್ಭದಲ್ಲಿ ನಮ್ಮ ಶಾಸಕರು ನೀಡಿದ್ದಾರೆ. ಏನಂದ್ರೆ ಈ ಒಂದು ಉದ್ದೇಶ ಏನಂದ್ರೆ, ಇವತ್ತು ಚಿಕ್ಕದಾಸರಹಳ್ಳಿ ಗ್ರಾಮದಲ್ಲಿ ನಮ್ಮ ಜೆಡಿಎಸ್ ಬೆಂಬಲಿತ ಶಾಸಕ ಏನು ಸದಸ್ಯರು ಆಯ್ಕೆಯಾಗಿ ಮೂರು ಒಂದು ವರ್ಷಗಳಾಗಿದೆ, ಮೂರು ಜನನು ಬಹಳ ಅಭಿವೃದ್ಧಿಯ ಅತ್ತ ಗ್ರಾಮವನ್ನ ಸಾಗಿಸ್ತಾ ಇದ್ದಾರೆ, ಬಹಳ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದು ನಾವ್ ಹೇಳ್ತಕ್ಕಂಥ ಮಾತಲ್ಲ, ಇದೇ ಚಿಕ್ಕದಾಸರಹಳ್ಳಿ ಗ್ರಾಮದ ಮಾನ್ಯ ಶ್ರೀ ಬ್ಯಾಟರಾಯ್ ಶೆಟ್ರು, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಈ ಗ್ರಾಮದ ಹಿರಿಯರು, ದೇವಸ್ಥಾನದ ಟ್ರಸ್ಟಿಗಳು, ಇವರು ಬಹಳ ಈ ಒಂದು ದೇವಸ್ಥಾನದ ಅಭಿವೃದ್ಧಿಗೆ ಶ್ರಮಿಸ್ತಾ ಇರ್ತಕ್ಕಂಥ ಬ್ಯಾಟರಾಯ್ ಶೆಟ್ರು ಬಾಯಲ್ಲಿ ಬಂದಂತಹ ಮಾತು ಏನಪ್ಪಾ ಅಂದ್ರೆ, ಇವತ್ತು ಏನು ಆಯ್ಕೆಯಾಗಿದ್ದಾರೆ ಜೆ ಡಿ ಎಸ್ ಬೆಂಬಲಿತ ಶಾಸಕರು ಈ ಒಂದು ಗ್ರಾಮದ ಅಭಿವೃದ್ಧಿಗೆ ಬಹಳ ಶ್ರಮಿಸ್ತಾ ಇರ್ತಾರೆ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಈ ರೀತಿಯಾಗಿ ಈ ಒಂದು ಗ್ರಾಮದ ಅಭಿವೃದ್ಧಿಗೆ ಇಲ್ಲಿನ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು ಹಾಗೂ ನಮ್ಮ ಶಾಸಕರ ಸಹಕಾರ ಆಗಿರ್ಬೋದು, ಇವತ್ತು ನಾವು ನೋಡ್ಬೋದು ನಮ್ಮ ಶಾಸಕರು ತಾಲೂಕಿನ ಅಭಿವೃದ್ಧಿಗೆ ಕಂಕಣ ಪಟ್ಟ ಕಂಕಣಬದ್ಧವಾಗಿ ನಿಂತಿದ್ದಾರೆ. ಈ ಒಂದು ತಾಲೂಕು ಬಹಳ ಅಭಿವೃದ್ಧಿ ಆಗ್ತಾ ಇದೆ. ಅದೇ ರೀತಿ ಇವತ್ತು ನಮ್ಮ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸಹ ಗ್ರಾಮ ಪಂಚಾಯಿತಿಯ ಪರಿಧಿಗೆ ಬರ್ತಕ್ಕಂಥ ಐದು ಗ್ರಾಮಗಳು ಸಹ ಬಹಳ ಅಭಿವೃದ್ಧಿಯತ್ತ ಸಾಗಿದೆ. ಏನು ಇರ್ತಕ್ಕಂಥ ಅಲ್ಪ ಅನುದಾನಗಳನ್ನ ಬಳಸ್ಕೊಂಡು ಇವತ್ತು ಗ್ರಾಮ ಅಭಿವೃದ್ಧಿ ಆಗ್ತಾ ಇದೆ. ಹಾಗೂ ಈ ಒಂದು ದೇವಸ್ಥಾನದ ಏನು ಇಂಥ ಉತ್ತಮ ಕಾರ್ಯಕ್ಕೆ ಕೈ ಹಾಕಿದಂತಹ ಗ್ರಾಮ ಪಂಚಾಯತ್ ಸದಸ್ಯರುಗಳು ಹಾಗೂ ಇದಕ್ಕೆ ಸಹಕಾರ ನೀಡಿದಂತಹ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸೆಕ್ರೆಟರಿ ಸಾಹೇಬರು ಹಾಗೂ ನಮ್ಮ ಪಂಚಾಯತ್ ಎಲ್ಲಾ ಸಿಬ್ಬಂದಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸಿ, ಈ ಒಂದು ಗ್ರಾಮದ ಅಭಿವೃದ್ಧಿಗೆ ಸಹ ಸದಾ ದುಡಿತಾ ಇರ್ತಕ್ಕಂಥ ಗ್ರಾಮ ಪಂಚಾಯತ್ ಸದಸ್ಯರಿಗೂ ಹಾಗೂ ಗ್ರಾಮದ ಮುಖಂಡರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ವಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ.
ಬ್ಯಾಟರಾಯಸ್ವಾಮಿ ದೇವಾಲಯದ ಕಮಿಟಿ ಅಧ್ಯಕ್ಷ ಬ್ಯಾಟರಾಯ್ ಶೆಟ್ಟಿರವರು ಮಾತನಾಡಿ, ನಾನು ಕಳೆದ ನಲವತ್ತೆಂಟು ವರ್ಷಗಳಿಂದ ದೇವಾಲಯ ಕಮಿಟಿ ಅಧ್ಯಕ್ಷನಾಗಿದ್ದರೂ ಸಹ ಈ ರೀತಿಯಾದಂತಹ ಅಭಿವೃದ್ಧಿ ಕಾರ್ಯವನ್ನು ಮಾಡಲು ಸಾಧ್ಯವಾಗಿರಲಿಲ್ಲ. ಆದರೆ ಕಳೆದ ಆರೇಳು ತಿಂಗಳ ಹಿಂದೆ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಅಧಿಕಾರಕ್ಕೆ ಬಂದಂತಹ ನಮ್ಮ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರು ಬೋರ್ವೆಲ್ ಕೊರೆಸಿ ಕಲ್ಯಾಣಿಗೆ ನೀರಿನ ವ್ಯವಸ್ಥೆಯನ್ನ ಮಾಡುವ ಮೂಲಕ ಅಭಿವೃದ್ಧಿ ಕಾರ್ಯ ಮಾಡಿದ್ದಾರೆ ಹಾಗೂ ಗ್ರಾಮದಲ್ಲಿ ಐಮಾಸ್ ಲೈಟ್ ಅನ್ನು ಹಾಕಿ ಗ್ರಾಮಕ್ಕೆ ಬೆಳಕು ನೀಡುವ ಕಾರ್ಯ ಮಾಡಿದ್ದಾರೆ ಎಂದು ತಿಳಿಸಿದರು.
ಇವತ್ತಿನ ದಿವಸ ಆಗಮಿಸಿರ್ತಕ್ಕಂಥ sidlaghatta ತಾಲೂಕಿನ ಮಾನ್ಯ ಶಾಸಕರು ಹಾಗೂ ನಿಮ್ಮನ್ನು ನಿಮ್ಮ ನಮ್ಮೆಲ್ಲರ ಪ್ರೀತಿಯ ರವಿಕುಮಾರ್ ಸಾಹೇಬ್ರೆ, ಒಂದು ದೇವಸ್ಥಾನ ತಮಗೆಲ್ಲ ತಿಳಿದಾಗೆ ಸಾವಿರದ ನೂರ ಹನ್ನೆರಡನೇ ಶತಮಾನದಲ್ಲಿ ಇಲ್ಲಿ ಸ್ವಾಮಿ ಬಂದು ಸೇರಿರೋದು, ಮಾಗಡಿಯಿಂದ ಮಳಮಾಸಿನಲ್ಲಿ ಮಳಮಾಸಿನಿಂದ ಸೇರಿರೋದು. ಹಾಗಾಗಿ ಆವತ್ತಿನ ದಿವಸದಿಂದ ಮಹಾನುಭಾವ ಒಂದೊಂದು ದಿವಸಕ್ಕೂ ಈ ರೀತಿ ಅಭಿವೃದ್ಧಿಗಳನ್ನು ಶಾಸಕರಿರ್ಬೋದು, ಸಚಿವರಿರ್ಬೋದು ಮಾಡಿಸ್ಕೊಂತ ಬರ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಈ ಒಂದು ರವಿಕುಮಾರ್ ಸಾಹೇಬರ ನೇತೃತ್ವದಲ್ಲಿ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮೇಲೆ ವಿಶೇಷವಾಗಿ ಮುನಿರಾಜು, ನಾಗರಾಜು ಹಾಗೂ ನಮ್ಮ ನಾಗೇಶ್ ಅವರು ಇವರ ನೇತೃತ್ವದಲ್ಲಿ ಬಹಳಷ್ಟು ಅವರು ಈಗಾಗಲೇ ಬಂದು ಹತ್ತಿರದಲ್ಲಿ ಒಂದು ಆರು ತಿಂಗಳಾಗಿರ್ಬೋದು. ಮಾನ್ಯ ಶಾಸಕರು ನಮ್ಮ ತಾಲೂಕಿನಿಂದ ವಿಶೇಷವಾಗಿ ಮತಗಳಿಂದ ಆಯ್ಕೆಯಾಗಿ ಬಂದು ಎರಡೂವರೆ ವರ್ಷ ಆಗಿದೆ.
ಇವತ್ತಿನ ದಿವಸ ಇದು ಒಂದು ಗಣನೀಯವಾದ ಕೆಲಸ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕೆಂದರೆ ನಾನು ನಲವತ್ತೆಂಟು ವರ್ಷಗಳಿಂದ ಸ್ವಾಮಿ ಸನ್ನಿಧಾನದಲ್ಲಿ ಅಧ್ಯಕ್ಷನಾಗಿ, ಧರ್ಮದರ್ಶಿ ಕಮಿಟಿ ಅಧ್ಯಕ್ಷನಾಗಿ, ಅಭಿವೃದ್ಧಿ ಸಮಿತಿ ಅಧ್ಯಕ್ಷನಾಗಿ ಎಲ್ಲರ ಸಹಕಾರದಿಂದ ನಡ್ಕೊಂಡು ಹೋಗ್ತಾ ಇದೆ. ಆದರೂ ಈ ಕೆಲಸ ನಮ್ಮ ಕೈಲೂ ಮಾಡೋಕ್ಕಾಗಲಿಲ್ಲ. ಇದು ಅವರ ಮುನಿರಾಜ್ ಅವರ, ನಾಗೇಶ್ ಅವರ, ನಾಗೇಶ್ ಅವರ ನನ್ನ ಶಾಸಕರ ಅಮೃತಹಸ್ತದಿಂದ ಆಗಬೇಕಾಗಿತ್ತೇನೋ ಆ ಮಹಾನುಭಾವ ಇವತ್ತಿನ ದಿವಸ ನಡೆಸ್ಕೊಂಡಿದ್ದಾರೆ. ಯೋಚನೆ ಮಾಡಿ ಸುಮ್ಮನೆ ತಟಸ್ಥನಾಗ್ಬಿಟ್ಟಿದೆ. ಆ ಧೈರ್ಯ ಇವರಿಗೆ ತುಂಬಿದ್ದಾನೆ. ಅವರ ಒಂದು ಧೈರ್ಯ ಕೊಡಬೇಕು, ಇಲ್ಲಾಂದ್ರೆ ಆಗಲ್ಲ. ಮೇಲಾಗಿ ಇದೊಂದು ವಿಶೇಷವಾದ ಹಿಂದೆ ಮಾಡದೇ ಇರ್ತಕ್ಕಂಥ ಕೆಲಸವನ್ನು ಮಾಡಿ ಮೆಚ್ಚುಗೆಗೆ ಗ್ರಾಮದ ಜನತೆಗಿರ್ಬೋದು, ಸುತ್ತಮುತ್ತ ಗ್ರಾಮದ ಜನರ ಮೆಚ್ಚುಗೆಯನ್ನು ಪಡೆದಿದ್ದಾರೆ, ಶಾಸಕರು ಸಮೇತ, ಪಂಚಾಯತಿ ಸಮೇತ. ಹಾಗಾಗಿ ಎರಡನೇ ಅತ್ಯುತ್ತಮವಾದ ಕೆಲಸ ಅಂದರೆ ಗ್ರಾಮದಲ್ಲಿ ಹೈ ಮಾಸ್ ಲೈಟ್ ಹದಿನೈದು ಲಕ್ಷ ಯಾವುದೋ ಅನುದಾನ ಬಂದಾಗ ಅವರು ಮೊಟ್ಟ ಮೊದಲನೇ ಬೆಳಕು ಕೊಡೋದು, ಸದಸ್ಯರ ಕೆಲಸ ಊರಿಗೆ ಬೆಳಕು ನೀರು ಕೊಡೋದು, ಆ ಕೆಲಸನೂ ಮಾಡಿಬಿಟ್ರು. ಬಹಳಷ್ಟು ಇವತ್ತು ಊರಿನಲ್ಲಿ ಬೆಳಕು ಇದೆ. ಅವ್ರನ್ನ ಶಾಸಕರನ್ನ ಪಂಚಾಯತಿ ಅಧಿಕಾರಿಗಳನ್ನೆಲ್ಲ ತಿಳ್ಕೊಳ್ತಕ್ಕಂಥ ಕೆಲಸ ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡ ತಾದೂರು ರಘು, ಗ್ರಾಮ ಪಂಚಾಯತಿ ಸದಸ್ಯರಾದ ಆನಂದ್ ಬಿಎಂ, ಎಂಸಿ ರಾಜಶೇಖರ್, ನಟರಾಜ್, ನಾಗರಾಜ್, ನಾಗೇಶ್, ಪ್ರಭಾಕರ್, ಮುಖಂಡರಾದ ಚಿಕ್ಕದಾಸರಹಳ್ಳಿ ಮುನಿರಾಜು, ಮುಗಲಡಪಿ ಮುನೇಗೌಡ, ತಾದೂರು ಪಟೇಲ್ ಮುನಿರಾಜು, ಮಳಮಾಚನಹಳ್ಳಿ ಎಂಪಿಸಿಎಸ್ ಅಧ್ಯಕ್ಷ ಆರ್ ಸತೀಶ್, ಸದಸ್ಯರಾದ ಡಿಶ್ ವೆಂಕಟೇಶ್, ಪಿಡಿಒ ಶೈಲಾ, ಕರವಸೂಲಿಗಾರ ಸುರೇಶ್ ಸೇರಿದಂತೆ ಎಲ್ಲಾ ಸಿಬ್ಬಂದಿ ಹಾಗೂ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಎಲ್ಲಾ ಜೆಡಿಎಸ್ ಮುಖಂಡರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್ ಶಿಡ್ಲಘಟ್ಟ.
ಈಗ ನೀರು ಹೆಂಗೆ ಬಿಟ್ಟವ್ರೆ, ಒಳಗಡೆ ಗಿಡ ಪಡ ಎಲ್ಲ ಕ್ಲೀನ್ ಮಾಡೋದು ಫಸ್ಟು. ಎರಡನೇದು, ಈಗ ನಮ್ಮ ಕಂಪ್ಲೀಟ್ ಕಲ್ಯಾಣಕ ಸುಣ್ಣ ಹೊಡೆದು ಈಗ ಪ್ರೈಮರಿ ಅಂದ್ರೆ ಸುಣ್ಣ ಹೊಡೆದು ಏನಾಗ್ತದೆ? ಹೌದಾ?
ನಮ್ಮ ಪಂಚಾಯತಿ
ಐವತ್ತು ಲಕ್ಷ, ನಲ್ವತ್ತು ಲಕ್ಷ, ಇದಕ್ಕೆ ಐವತ್ತು ಲಕ್ಷ ಬರ್ತದೆ. ಏನು ಬೇಕಾದ್ರು ಸಿಕ್ಕವ್ರೆಲ್ಲ ಕುತ್ಕೊಂಡು ಮಾತಾಡ್ಕೊಂಡು ಐವತ್ತು. ಈಗ ಸುಣ್ಣ ಒಂದು ವಾರ ಹತ್ತು ದಿನ ನೀರು ತುಂಬಿದ ಮಾಡೋಕ್ಕಾಗಲ್ಲ.